ಪ್ರಕೃತಿಯಲ್ಲಿ ಮಳೆಗಾಲ, ಚಳಿಗಾಲ ಮತ್ತು ಬೇಸಿಗೆಗಾಲ ಎಂಬ ಮೂರು ಕಾಲಗಳಿವೆ. ಪ್ರಾಣಿ ಪಕ್ಷಿಗಳಿಗೆ, ಮನುಷ್ಯರಿಗೆ ಆಯಾ ಕಾಲಕ್ಕೆ ಅನುಗುಣವಾಗಿ ಕಾಯಿಗಳು ಮತ್ತು ಹಣ್ಣುಗಳನ್ನು ಪ್ರಕೃತಿಯು ವರವಾಗಿ ಕೊಡುತ್ತಾ ಬಂದಿದೆ. ಈಗ ಬೇಸಿಗೆ ಕಾಲ ಮುಗಿದು ಮುಂಗಾರು ಶುರುವಾಗಿದೆ. ಈ ಸಂದರ್ಭದಲ್ಲಿ ಸಿಗುವಂಥ ನೇರಳೆ ಹಣ್ಣು. ನೇರಳೆ ಹಣ್ಣಿನಿಂದ ಏನು ಉಪಯೋಗ ತಿಳಿಯೋಣ ಬನ್ನಿ. ಇಂಗ್ಲಿಷ್ನಲ್ಲಿ ಬ್ಲ್ಯಾಕ್ ಪ್ಲಮ್, ಸಂಸ್ಕೃತದಲ್ಲಿ ಜಂಬು ಎಂದು ಕರೆಯಲಾಗುವುದು. ನೇರಳೆ ಮರದ ಎಲೆ, ತೊಗಟೆ, ಹಣ್ಣು, ಹಣ್ಣಿನ ಬೀಜ ಎಲ್ಲವೂ ಔಷಧೀಯ ಗುಣವನ್ನು ಹೊಂದಿದೆ. ಮಧುಮೇಹ, ಪಿತ್ತದ ವಾಂತಿ, ಋತುಸ್ರಾವ, ಭೇದಿ, ಜ್ವರ, ಶೀತ, ಮಲಬದ್ಧತೆ ಮುಂತಾದ ಕಾಯಿಲೆಗೆ ಉಪಯುಕ್ತವಾಗಿದೆ. ತಜ್ಞರಿಂದ ಮಾಹಿತಿಯನ್ನು ಪಡೆದ ನಂತರ ಔಷಧಿಯಾಗಿ ತೆಗೆದುಕೊಳ್ಳುವುದು ಒಳ್ಳೆಯದು.
ಇತ್ತೀಚಿನ ವರ್ಷಗಳಲ್ಲಿ ನೇರಳೆ ಹಣ್ಣು ತಿನ್ನೋರ ಸಂಖ್ಯೆ ಜಾಸ್ತಿ ಆಗೈತೆ. ಈ ಹಣ್ಣಿನಲ್ಲಿ ಔಷಧಿ ಗುಣಗಳು ಇರುವುದರಿಂದ ಜನ ಬಳಸ್ತಾ ಇದ್ದಾರೆ.
ಸೂಪರಾಗೈತೆ.
ಇದರಿಂದ ರೈತರಿಗೆ ಈ ನೇರಳೆ ಹಣ್ಣು ಬೆಳೆಯೋದು ಒಂದು ಬೆಳೆ ಥರ ಮಾಡ್ಕೊಂಡಿದ್ದಾರೆ. ಅದರಿಂದ ರೈತರಿಗೆ ಒಂದು ಲಾಭದಾಯಕ ಬೆಳೆನೂ ಆಗೈತೆ ಇದು.